ಇಲ್ಲೇ ಅದಾನ ಬರಾಕತ್ತಾನ, ಅವ ಎಲ್ಲಿ ಹೋಗ್ಬೇಕು ಅಲ್ರಿ? ನಮ್ಮ ಮಾವಗ ಛತ್ರಪತಿಗೆ ಒಂದ್ ಸ್ವಲ್ಪ ಮನೆ ಖಬರ್ ಐತನೋ ಇಲ್ಲೋ ಅಂತಿನ. ಯಾಕಂದ್ರ ಆಟೋ 3 ದಿನ ಆತು ಮನೆ ಮುಂದ ನಿಂತೈತಿ, ಎದ್ರ ಸಮ ನಿಂತೈತಿ, ಗಾಡಿಗೆ ಏನಾಗೈತಿ ಒಂದಿಟ್ಟು ಕೇಳೋದಿಲ್ರಿ. ಮನೆ ಬಗ್ಗೆ ವಿಚಾರ ಮಾಡೋದಿಲ್ಲ. ಯಾವಾಗ ನೋಡಿದ್ರ ಆ ಸಾವ್ಕಾರ ಮನೆ ಲೆಕ್ಕದ ವಿಚಾರವಾಗ ಇರ್ತಾನ ಹಡಿಬಿಟ್ಟಿ ಮಾವ. ಏಯ್ ಏಯ್ ಬಿದ್ದಿ ಪ್ಯಾಷನ್ ಅದ ನಮ್ಮ ಮಾವಂದು. ಬಿದ್ದಿ ಓ ಬಿದ್ದಿ ಮೆಲ್ಸಾಕ ಮಾವ ಬಂದ. ರಾಜ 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 ನೀನೆ ನನ್ನ ಮಹಾರಾಜ, ರಾಜ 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 ನೀನೆ ನನ್ನ ಮಹಾರಾಜ.
ಕನ್ನೇಟಿಗೆಂತ ನನ್ನ ಕಲ್ಲೇಟ ಜೋರಾಗಿ ಮೈಯೆಲ್ಲ ಗಡಗ ಗಡಗಡ ನಡಗಿದೆ ಬಂಗಾರೇ, ನೀನೆಲ್ಲ ನನ್ನ ಸಿಂಗಾರಿ.
ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ, ಕಾದೈತೆ ಸೊಕ್ಕೈತೆ ಮಬ್ಬೈತೆ. ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲ ಮಾವ, ಕಾದೈತೆ ಸೊಕ್ಕೈತೆ ಮಬ್ಬೈತೆ ಎಲ್ಲ ಐತೆ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇನ್ನು ಚಂದನಾರ ತವ ಕೂದಲ, ಇನ್ನು ಚಂದನಾರ ತವ ಕೂದಲ.
ಹೌದ್.
ವಾಟಿಕ ಶಾಂಪ ಹಚ್ಚಿ ತೊಳೆದಳ ಇನ್ನು ಚಂದನಾರ ತವ ಕೂದಲ, ಇನ್ನು ಚಂದನಾರ ತವ ಕೂದಲ. ಗುಂಪಿನಾಗಿದ್ದಾಕಿ ಕೈ ಮಾಡಿ ಕರಿವಾಕಿ, ಏನಾದ್ರು ಇದ್ದರ ನನಗ ಕೈ ಮಾಡಿ ಕರಿಯಾಕಿ.
ಗುಡಿ ಮೇಲೆ ಗೋಪುರ ಹೊಳ್ಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಪ್ರೇಮೆಯಾಗತೈತೆ ನೆನಪಾಗತೈತೆ, ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಇಂದಲ್ಲ ಗಾಳಿಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ.
ಏನ
ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ.
ಏನ ಚಂದೈತೋ ಯಪ್ಪ ಜವಾರಿ ಮನಕ, ಏನ ಚಂದೈತೋ ಯಪ್ಪ ಜವಾರಿ ಮನಕ, ಬುದ್ಧಿ ಕಟ್ಟಿಲ್ಲೋ ಇದಕ್ಕ ಬರತೈತೆ ಒಟ್ಟಿನ ಹೊಲಕ. ಏನ ಚಂದೈತೋ ಯಪ್ಪ ಜವಾರಿ ಮನಕ, ಏನ ಚಂದೈತೋ ಯಪ್ಪ ಜವಾರಿ ಮನಕ, ಬುದ್ಧಿ ಕಟ್ಟಿಲ್ಲ ಇದಕ್ಕ ಬರತೈತಿ ಒಟ್ಟಿನ ಹೊಲಕ.
ಪೂಚ್ ಮಾವ ಪೂಚ್.
ಏನವ ನನ್ನ ಸೊಸ್ಯ ನೋಡೋದಾರಾಗ ನಿಂತುಕೊಂಡು ಅಡಿಬೆಟ್ಟಿ ಮಾವ ಅಂತ ಹೇಳಿ ಇಲ್ಲಿ ಕುಂತಾರಲ್ಲ ನಾಲ್ಕು ಮಂದಿ ಮುಂದ ಮಂಗಳಾರತಿ ಅಂತ ಕಟ್ಟಿಯಲ್ಲ, ಏನಾಯ್ತು?
ಮತ್ತಿನ್ನೇನ್ ಬಿಡ ಮಾವ, ಗಾಡಿ ಚಂದ ನಡೆಸ್ತಾನಂತ ಡ್ರೈವರ್ ತಂದು ಹಿಟ್ಟಿದಿ. 3 ದಿನ ಗಾಡಿ ಓಡ್ಸ್ಯಾನ, ನಿಷೇಧಾಗ ಐತಲ್ಲ ಗಾಡಿ ಡ್ಯಾಮೇಜ್ ಮಾಡಿ ಮನ್ಯಾಗ ಮುಂದೆ ಇಟ್ಟಾನ. 3 ದಿನ ಆತು. ಅವ ಗಾಡಿ ಮನೆ ಮುಂದೆ ಇಟ್ಟು ಎಲ್ಲಿ ಹೋಗ್ಯಾನೋ ಏನೋ ಪತ್ತೆನೇ ಇಲ್ಲ. ಗಾಡಿ ಮನೆ ಮುಂದೆ ಇಟ್ಟು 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 ಗಾಡಿ ಏನಾಗ್ಬಾರ್ದು, ಜಂಗ್ ಹತ್ತಿ ಎಲ್ಲ ನೆಕ್ ಹೊಂಟೈತದ. ಮತ್ತೆ ಗುಜ್ರಿಗೇನ ಏನದ ಆಟೋ.
ಅಲ್ವೇ ಮಂಗಾರಿ, ಯಾಕೋ ನಿನ್ನ ಆ ಡ್ರೈವರ್ ಕೂಡ ಗಾಡಿ ಓಡಿಸೋದು ಬಿಟ್ಟ ಕಿಮ್ಮತ್ತಿಲ್ದ ಹೋಗ್ಯಾನಂತೆ ಅದೇನು ಇನ್ನೂ ನುಚ್ಕೊಡೆ.
ಏ ನಿಮ್ಮ ಅವನು ಹೊಚ್ಕಡೆ, ನನ್ನ ಗಾಡಿ ಅಲ್ಲದ ನಿನ್ನ ಆಟೋ ಅಣ್ಣ. ಅಲ್ಲ ಮಾವ, ನೀ ಏನ್ ಹೇಳಿದ್ದೇಳ?
ಏ ಬಂಗಾರಿ,
ನೀ ಏನ್ ಹೇಳಿದ್ದೇಳ? ಗಾಡಿ ಚಂದ ಓಡಿಸ್ತಾನ, ಬಾಡಿಗೆ ರೊಕ್ಕ ತಂದು ಕೊಡ್ತಾನ, ಅದ ರೊಕ್ಕನ ಗಾಡಿ ಮೇಂಟೈನ್ ಮಾಡಿ ಅದ ರೊಕ್ಕದಾಗ ಜುಮ್ಕಿ ತಗೊಂತ ಹೇಳಿದ್ದಿ. ಆ ಈಗ ನೋಡು ಜುಮ್ಕಿ ಎಲ್ಲ ಆ ಗಾಡಿ ಸಲುವಾಗಿ ಇವ್ ಅದಾವಲ್ಲ ಕಿವ್ಯಾನು, ಇವು ಸತ್ತಾಗರ ಪತ್ತರ ಅಂಗಡ್ಯಾಗ ಒತ್ತಿ ಇಡೋ ಬಾಳೆ ಬಂದೈತ್ ನೋಡು.
ಅಲ್ವೇ ಬಂಗಾರಿ, ಈ ಆಟೋದು ಯಾಕ ಭಾಳ ಕಿರಿಕಿರಿ ಆಗ್ಬಿಡ್ತೇವ, ಸುಮ್ಮನೆ ಮಾರ್ಬಿಡಲ್ಲ, ಏನಂತಿದೆ?
ನೀ ಹೇಳೋದೆಲ್ಲ ಕರೆನೇ ಐತಿ, ಇಲ್ಲ ನಂಗಿಲ್ಲ. ಆದ್ರ ನೀ ಏನ್ ರೊಕ್ಕ ಕೊಟ್ಟಿಯಲ್ಲ ಅವಾಗ, ಅವ ಗಾಡಿ ತಂದು ಮನೆ ಮುಂದೆ ಇಟ್ಟಾನ. ಒಂದ್ ವೇಳೆ ಅವ ರೊಕ್ಕ ತಗೊಂಡ್ ಬಂದ್ ನಿನ್ನ ಕೈಯಾಗ ಕೊಟ್ಟು ಗಾಡಿ ತಗೊಂಡ್ ಹೋದ್ರ ನೀ ಏನ್ ಮಾಡ್ತೀಯಪ್ಪ?
ಬಂಗಾರಿ, ನೀನ್ ಹೇಳೋದೇನ ಕರೆ ಐತೆ, ಆದ್ರೆ ಇದಕ್ಕೆ ಒಂದು ಶಾಶ್ವತದ ಪರಿಹಾರ ಹುಡುಕ್ಬೇಕು ನೋಡ.
ಹಾ, ಪರಿಹಾರ ಹುಡುಕ್ಬೇಕು ಮಾಮ, ನೀ ಇದಕ್ಕೊಂದು ಪರಿಹಾರ ಹುಡುಕ್ಲೇಬೇಕು. ಇಲ್ಲ ಅಂದ್ರೆ ನೋಡಂಗಿಲ್ಲ ಅದು. ನಮ್ಮ ರಾಜ ಹುಲಿ ಬಂತ ನೋಡ್ರಿ, ಇದ್ರ ಮೂರು ಮೂರು ಮಂದಿ ಮಾಮಗಳು ನನಗ. ಇನ್ನಿಬ್ರು ಮಾಡ್ಬೇಕಿತ್ತು, 5 ಮಂದಿ ಸೋದ್ ಹಾಕಿದ್ರು.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಲ್ಲಿಯ ಬಯಕೆಯ ಬಲ್ಲಿಯ ಬಲಬಹುವಾದ ಪ್ರೇಯಸಿಯೇ. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಲ್ಲಿಯ ಬರಬಹುವಾದ ರೂಪಸಿಯೇ, ಬರಬಹುವಾದ ರೂಪಸಿಯೇ.
ಪೋಸ್ ಹೆಂಗ್ ಕೊಡಾಕತ್ತ ನೋಡು, ನನಗೂ ಹೊಡ್ಯಾಕ ಬರ್ತೈತೆ ಆಳ. ಹಾ ಹುಲಿ ಹುಲಿ ಬಾಹುಬಲಿ. ಹಾ ಯಾವಸ
ಹುಡುಗಿ ನಿನ್ನ ಕ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ ಒಳಗ, ಹುಡುಗಿ ನಿನ್ನ ಕ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ ಒಳಗ, ಹೆಂಗ ಆಗ್ತೈತಿ ಮನದಾಗ. ಏ ಹುಡುಗಿ ಬರ್ತೀಯನ ಅಮೃತನ ಸಂಧ್ಯಾಗ?
ಎಲ್ಲಿಗೆಪ್ಪ?
ಹುಡುಗಿ ನಿನ್ನ ಕ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ ಒಳಗ, ಮನದಾಗ ಹೆಂಗ ಆಗತೈತಿ. ಏ ಹುಡುಗಿ ಬರ್ತೀಯನ?
ಹಾ ಎದಕ್
ಬರ್ತೀಯನ ಹುಡುಗಿ?
ಎಲ್ಲಿಗೆ?
ಸಾಲಿ ಮೂಲ್ಯಾಗ.
ಹಾ ನಡಿ.
ಹುಡುಗಿ ನಿನ್ನ ಕ್ಯಾರೇಜಿನಾಗ ಬಿಡಲೇನ ನನ್ನ ಗಾಡಿ ಒಳಗ, ಹೆಂಗಂಗರ ಆಗ್ತೈತಿ ಮನದಾಗ.
ಇವ ರೂಟ್ ತಪ್ಸಾಕತ್ತೀನಿ, ನಾ ರೂಟಿ ಬರ್ತೀನಿ ನೋಡಿ.
ಬಾ ಬಾ ಬಾ.
ಅವ್ವವ್ವ ಗ್ಯಾರೇಜ್ ಮುಲ್ಲ ನನಗಾಡಿ ಕೊಲ್ಲಾಗಿಲ್ಲ, ಅವ್ವವ್ವ ಗ್ಯಾರೇಜ್ ಮುಲ್ಲ ನನಗಾಡಿ ಕೊಲ್ಲಾಗಿಲ್ಲ, ಹೆಂಗ್ ಹೆಂಗರು ಆಗತೈತಿ ಮಣದಾಗ. ಏ ಹುಡುಗ ಬರ್ತೀಯೇನು?
ಏನ ಬರಕ್ ರೆಡಿನಾ?
ನೀ ರೆಡಿ? ನಾ ಬರ್ಗೆಟ್ಟನ ನನಗಿಂತ ಬರ್ಗೆಟ್ಟತಪ್ಪ.
ಬರ್ಗೆಟ್ಟಿಲ್ಲ.
ಹೋಗು ನಡಿ ಪೀಕ್ಸಲ್ಲಿ ಗಂಟ್ಯಾಗ. ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಹೆಂಗಂಗರು ಆಗತೈತಿ ಮಣದಾಗ. ಓಯ್ ಬರುವೆಯ?
ಬರುವೆ ಬರುವೆ.
ಬರುವೆ. ಹೋಗು ನಡಿ ಸಾಲಿ ಸಂಧ್ಯಾಗ.
ಬಸ್ ಯಾಕ ಫ್ರೀ ಮಾಡ್ತು ಯಪ್ಪ ಸರ್ಕಾರ, ಬಸ್ ಯಾಕ ಫ್ರೀ ಮಾಡ್ತು ಯಪ್ಪ ಸರ್ಕಾರ. ಈಗಿನ ಹುಡುಗಿಯರು ಹತ್ತೋದಿಲ್ಲ ನನ್ನ ಟಮ್ಟಮ್ಮ, ಈಗಿನ ಹುಡುಗಿಯರು ಹತ್ತೋದಿಲ್ಲ ನನ್ನ ಟಮ್ಟಮ್ಮ. ಬಸ್ ಯಾಕ ಫ್ರೀ ಮಾಡ್ತು ಯಪ್ಪ ಸರ್ಕಾರ, ಬಸ್ ಯಾಕ ಫ್ರೀ ಮಾಡ್ತು ಯಪ್ಪ ಸರ್ಕಾರ. ಈಗಿನ ಹುಡುಗಿಯರು ಹೋಗ್ತಾರ ಆಧಾರ್ ಕಾರ್ಡ್ ಬುಕ್ಕದು, ಈಗಿನ ಹುಡುಗಿಯರು ಹೋಗ್ತಾರ ಆಧಾರ್ ಕಾರ್ಡ್ ತೋರಿಸಿ.
ಹೌಸ್ನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ಹೌಸ್ನೂರ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡ ಬಾ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡ ಬಾ ವಾದನಲ್ಲ ಬಲು ದೂರ. ದಾಸಿನ ಪ್ರೀತಿ ದಾಸಿಗಿಲ್ಲದಾಟ, ದಾಸಿನ ಪ್ರೀತಿ ದಾಸಿಗಿಲ್ಲದಾಟ, ಮನಸ್ಸಿನಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ.
GH camp ಹುಡುಗನ ಮರಿಬೇಡ ನನ್ನ ಚಿನ್ನ, GH camp ಹುಡುಗನ ಮರಿಬೇಡ ನನ್ನ ಚಿನ್ನ. ನಾ ಬಾಳ ಹಚ್ಚಿಕೊಂಡಿನ ಕೇಳ ಹೋಗಿ ಗೆಳತಿನ, ನಾ ಬಾಳ ಹಚ್ಚಿಕೊಂಡಿನ ಕೇಳ ಹೋಗ.
ಗೆಳತಿನ.
ಯಾಕಮ್ಮ ನೋಡಕತಿ ಬಾಳ ತನಾಗಕತಿ, ಯಾಕಮ್ಮ ನೋಡಕತಿ ಬಾಳ ತನಾಗಕತಿ, ಬಂದು ಕೊಟ್ಟ ಚೊಣ್ಣ ಅದಿನ್ನು ಸೈಲ. ಏ ಮೊಚ್ಕೊರ್ರ ಬಾಯಿ ಒಳಗಿನ ಹಲ್ಲ, ನನ್ನ ನೋಡಿ ತುರ್ಸ ಬೇಡ ಎಲ್ಲ. ಮೊಚ್ಕೊರ್ರ ಬಾಯಿ ಒಳಗಿನ ಹಲ್ಲ, ನನ್ನ ನೋಡಿ ತುರ್ಸ ಬೇಡ ಎಲ್ಲ.
ಅಕ್ಕ ತಂಗಿಯರ ಕೂಡ್ಯಾರ, ಹಳೆ ಮಾವನ್ ಮಾಡ್ಯಾರ, ಊರಾಗಿರು ಪಿತ್ತಿ ಪಿಲ್ಲೋರು. ಅಕ್ಕ ತಂಗಿಯರ ಕೂಡ್ಯಾರ, ಹಳೆ ಮಾವನ್ ಲವ್ ಮಾಡ್ಯಾರ, ಊರಾಗಿರು ಪಿತ್ತಿ ಪಿಲ್ಲೋರು, ಹಳೆ ಮಾವನ್ ತಲೆ ಕೆಡ್ಸ್ಯಾರ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತೇನ್, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ್ ಅಳಗಾಲ ಹಿಡಿಬ್ಯಾಡ್ರಿ.
ನಮಸ್ಕಾರಪ್ಪ, ನಮಸ್ಕಾರ ಜನರ, ನಮಸ್ಕಾರಪ್ಪ ಅಜ್ಜ, ನಮಸ್ಕಾರ, ನಮಸ್ಕಾರಪ್ಪ ಸಂಗೀತ ಭಟ್ರ.
ನಮಸ್ಕಾರ.
ಇಲ್ಲಿ ಒಬ್ಬ ನಿಂತಂತಡಿ, ಯಾವನ ಇವ ಅಡಿಬಿಟ್ಟು ನನ್ನ ಮಗ, ಇವ ಯಾರಂತ ನೋಡಮ್ಮ. ಅಯ್ಯೋ ಅಯ್ಯೋ, ಇವ ಇವ ನಮಸ್ಕಾರಪ್ಪ ಛತ್ರಪತಿಗಳ.
ಮಾಡಿದ್ನಲ್ಲಪ್ಪ ತಮ್ಮ, ಮಾಡಿದ್ನಲ್ಲ.
ಏನ್ ಮಾಡಿದ್ನ, ಏನ್ ಮಾಡಿದ್ನು?
ನಮಸ್ಕಾರ ಲೇ ತಮ್ಮ, ನಮಸ್ಕಾರ ಮಾಡಿದೆ.
ನಮಸ್ಕಾರ ಮಾಡಿದ್ನಾನ? ಇಲ್ಲ, ಅದನ್ನ ಮಾಡಿದ ಅಂತ ತಿಳಿದ್ನಾನ.
ತಮ್ಮ. ನಾವೇನು ಸೊಡ್ಲು ಬಿಟ್ರ ಅದನ್ನು ಮಾಡೋ ಮಕ್ಕಳ ಆರು ಸೊಡ್ಲು ಬಿಟ್ಟಿಲ್ಲ ಮಾಡ್ಲಿಲ್ಲ.
ಮತ್ ಬಿಡ್ತೀವನ್ನವ? ಅಲ್ಲ, ನಾ ಬಿಡ್ತೀವನ ಅದಾರು.
ಅಲ್ಲಲೇ ತಮ್ಮ, ಕುಂದಾಪುರ್ಲಿಂದ ಯಾವ ಬಂದ ಹುಡುಗ?
ಬಂದ್ ಒಂದ್ ವಾರ ಆತ್ ನೋಡ್ರಿ ಶೆಟ್ರ.
ಏ ಯಾಕ ನಮ್ಮ ಮಾವಾಗ ಶೆಟ್ರ ಗಿಟ್ರ ಅಂತಿಲ್ಲ ಯಾಕ?
ಏನ
ಆ, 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 ಆ.
ಕೇಳ ಕೇಳ ನಿಮ್ಮ ಮಾವನ.
ಸುಧಾರ್ಸ್ಯಾರವ ಬಂಗಾರ, ಸುಧಾರ್ಸ್ಯಾ. ಯಾಕಂದ್ರ ಅಂದ್ಬಿಡತ್ತೆ, ಯಾಕಂದ್ರ ನಮ್ಮ ಸಾವುಕಾರ ಮನ್ಯಾಗ ಬಡ್ಡಿ ಲೆಕ್ಕಾಚಾರ ಮಾಡೋದಕ್ಕಾಗ ಛತ್ರಪತಿ ಅಂತಲ್ಲ, ಅದ್ರಾಗ ಏನ್ ತಪ್ಪೈತೆ ಅಲ್ಲಿ ಬಿಡು. ಲೇ ಹುಡುಗ, ಮೊನ್ನೆ ಕುಂದಾಪುರದ ಡ್ರೈವಿಂಗ್ ಕೆಲಸ ಮಾಡ್ತಿದ್ದೆ, ಈಗ ಏನ್ ಇಲ್ಲಿ ಮಾಡಕ್ ಬಂದ್ಯಪ್ಪ ತಮ್ಮ?
ಶೆಟ್ರ ಅದೇ ಕೆಲ್ಸ ಬಿಡ್ರಿ. ಯಾವ ನಿಮ್ಮ ಸಾಕಾರ ಯಾರ್ದ ಮನಿ ಮುರಿದು ಕಾರ್ ತಂದನಂತಲ್ಲ, ಅಡಿಬಿಟ್ ನನ್ನ ಮಗ. ಡ್ರೈವರ್ ಕೆಲ್ಸ ಯಾರಿಲ್ಲ ಅಂದ್ರ ಅದಕ್ಕ ಕೊಡ್ತೀರೇನು ಶೆಟ್ರ ಅಂತ ಕೇಳಕ್ ಬಂದಿದ್ನ.
ಲೇ ತಮ್ಮ, ಎಲ್ಲ ಬಿಡಲೇ ಹುಡುಗ, ಯಾಕಂದ್ರ ಅವ ಇಲ್ಲಿ ಲೋಕಲ್ ಡ್ರೈವರ್ ಇಟ್ಕೊಂಡಿಲ್ಲ. ಯಾಕಂದ್ರ ಅವ ಮಾಡೋ ಅಲ್ಕಟ್ಗಿರಿ ಗೊತ್ತಾಕತ್ತೆ ಅಂತ ಹೇಳಿ ಬೇರೆ ಭಾಷೆ ಬರ್ಲಾರ್ದ ಜನ ಇಟ್ಕೊಂಡ. ಲೇ ತಮ್ಮ, ಭಾಷೆ ಬರ್ಲಾರ್ದ ಇಟ್ಕೊಂಡಲ್ಲ.
ಲೇ ತಮ್ಮ, ಯಾವ ಇಲ್ಲಿ ಯಾವ ಕೆಲಸ ಕೊಡೋದಿಲ್ಲ, ನಾನು ಒಂದು ಕೆಲಸ ಕೊಡ್ತೀನಿ, ಮಾಡ್ತೀನಿ ಲೇ ಹುಡುಗ.
ಹೇಳ್ರಿ. ಹಾ ಹೇಳ್ರಿ ಸೆಟ್ರ, ಯಾವ ಕೆಲ್ಸ ಅಂತ ನೋಡ್ರಿ. ನಮಗ್ ಡ್ರೈವರ್ ಕೆಲಸ ಬಿಟ್ರ ಮತ್ತಾವ ಕೆಲಸ ಬರಲ್ಲ. ಏನಿದ್ರು ಹಿಂದಕ್ಕ ಮುಂದಕ್ಕ ಜಗ್ಗದು ಒತ್ತದ. ಮನಸ್ಸು ಬಂದಾಗ ಒಮ್ಮೆ ಮ್ಯಾಕ ಕೈ ಹಾಕಿ ಇಚ್ಕೋದು ಇಚ್ಕೋದು ಇಷ್ಟ ಬರ್ತ್ ನೋಡ.
ಅಲ್ಲ ನಿಮ್ಮ ಒಣಪಿದ್ರೆ ಬಿಲ್ಲಿ ಮಗಳ, ಏ ಏನಂದಿ?
ಹಾ ಇಚ್ಕೋದನ್ಯ.
ಸುಮ್ಮನೆ ಸುಮ್ಮನೆ ಬೇ ಬಂಗಾರ, ಸುಮ್ಮನಿರ. ಯಾಕಂದ್ರ
ತಡಿ, ನಾಂದೈತ ಅವಸರ ಮಾಡಬೇಡ. ಏನದ ಮನಸ್ಸು ಬಲ್ಲಂಗ ಇಚ್ಚುಗುದು ಇಚ್ಚುಗುದು, ಅದನ್ ಮಾಡುದು ಇದನ್ ಮಾಡುದು, ಜಗ್ಗುದು ಗಿಗ್ಗುದು ಅನ್ನಕತ್ತಿಲ್ಲ. ಏಯ್ ಪಿಂಡ್ರಿ, ಏನದ
ಓ ಓ ನಿಮ್ಮ ಮಾವನ್ ಕೇಳ.
ಸುಧಾರ್ಸ ಬೇ ಬಂಗಾರೆ, ಸುಧಾರ್ಸಿಯಾ.
ಆಗುದಿಲ್ಲ. ಹೆಂಗ ಸುಧಾರಿಸ್ಕೋಬೇಕು?
ಯಾಕಂದ್ರ ಮನಸ್ಸು ಬಂದಾಗ ಒಮ್ಮೆ ಮೆಚ್ಕೋದು ಜಗ್ಗದಂದ್ರ ಏನು ಹೇಳ್ ನೋಡಿ ಕೇಳ.
ಹಾ ಹೇಳುವಂತ ನಾವೇನು
ಜಗ್ಗದಂದ್ರ ಗೇರು,
ಏರು
ಎಲ್ಲಿಗೇರ್ ತಿಕ್ಕಂತ್ರಿ?
ಒತ್ತದಂದ್ರ ಕಷ್ಟ, ಹೆಚ್ಚಗದಂದ್ರ ನಿಮ್ಮಂತ ಏನೋ ಹೆಂಗಸರು ಉಡಾಳ ಹೆಂಗಸರು ರೋಡ್ ಹಿಡ್ದು ಹೋಗಿರ್ತಾವಲ್ಲ, ಅದಕ್ಕ ಅರ್ಲ ಹೊಡೆಯೋದಕ್ಕೆ ಅರ್ಲ ಅಂತಲ್ಲ.
ಏನು ಹೊಡೆಯೋದು? ಹಾರ್ನ ನಾನು ಏನು
ಬಂದು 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 ಮಾಡ್ಬಿಡದ ಹೋಗೋದಿಲ್ಲ ಮಾವಾದಿಲ್ಲ.
ಮಾವ.
ಲೇ ತಮ್ಮ ಮಲ್ಲೇಶ, ಇಲ್ಲಿ ಹಳ್ಳ್ಯಾಗ ಕಾರು ಬಸ್ ಅಂದ್ರ ಸಿಗಲ್ಲ.
ಓ ಹಾ
ಏನಿದ್ರ ನಮ್ದ ಒಂದು 3 ವರ್ಷ ಹಿಂದಕ್ ಬಿದ್ದ ಆಟೋ ಹೋಯ್ತು, ಅನ್ನ ವರ್ಷ ಬಾ ಹುಡುಗ.
ಹೌದನ್ರಿ ಸೆಟ್ರ, ಚಲೋ ಐತಲ್ ಬಿಡ. GH ಕ್ಯಾಂಪ್ನ್ಯಾಗ ಸೋಂಡ್ ಬಾಕ್ಸ್ ಇಟ್ಕಂದ್ರ ನಮ್ ನಲ್ತವತ್ತಿ ನಮ್ ಬುಡ್ಡವತ್ತಿ ಬಂತಲ್ಲ ಮಲ್ಲೇಶ್ ಮಾಮನ್ ಗಾಡಿ, ಬಂತಲ್ಲ ಮಲ್ಲೇಶ್ ಮಾಮನ್ ಗಾಡಿ ಅಂದ ಒಂದು ತಗ್ಗಿ ಬಡಿಯಕ್ ನೋಡ, ಹಂಗ ಓಡಿಸ್ತೀನಿ ನನ್ನ ಗಾಡಿ.
ಹಾ
ಅಲ್ಲಲೇ ಹುಡುಗ,
ನೀವೇನು ಹೊಡ್ಯಾಕ ರೆಡಿನ ಅದಿರ್ರಿ? ಮೊದಲ ಅದೆಲ್ಲ ಇರೋಲ್ಲಕ್ಕ, ಮೊದಲ ಬಾಡಿಗೆದು ಮಾತಾಡು, ಬಾಡಿಗೆದು ಗಾಡಿ ಬಾಡಿಗೆ, ಗಾಡಿ ಬಾಡಿಗೆ ಮಾತಾಡು.
ಕೊಟ್ರು ಹೊಡಕ್ ರೆಡಿನ.
ಸುಧಾರ್ಸ್ಯ ಬಂಗಾರೆ, ಸುಧಾರ್ಸ್ಯ. ಮೊದಲು ಇವತ್ತು ಗಾಡಿ ಟ್ರೈಲ್ ನೋಡಿ, ನಾಳೆ ಬಾಡಿಗೆ ವಿಚಾರ ಮಾತಾಡಿದ್ರೆ ಆಯ್ತಾ? ಏನಂತಪ್ಪ ಮುರುಕ್ ಮಲ್ಲೇಶ,
ಎಷ್ಟಾಗ್ಲಿ ನೀವೇ ಯಜಮಾನ್ರ, ತಿಳಿದು ಬಗೆಹರಿಸ್ಬಿಡ್ರಲ್ಲ ಅದು ಏನನ್ನಾರ ಸೆಟ್ರ.
ಯಾವಾಗ್ಲಿ ನಾನು ತಿಳಿದು ಮಾಡಿ ಮಾಡಿ ಸುಧಾ ಮಾಡ್ತೀನಿ ಹುಡುಗ, ತಿಳಿದ ನೋಡ್ತಿಲ್ಲ. ಯಾಕಂದ್ರ ಈ ಊರಾಗ ನಮ್ಮ ಗಾಂಧನ ದೊಡ್ಡಪ್ಪನ ಮುಂದ, ನಮ್ಮ ಮಾಸ್ತರ್ ದೊಡ್ಡಪ್ಪನ ಮುಂದ, ನಮ್ಮ ಹುಡುಗನ ಲಕ್ಷ್ಮಣ ದೊಡ್ಡಪ್ಪದಲ್ಲ ಅಂತಾರ ಮುಂದೆ ಎಲ್ಲರ ನ್ಯಾಯ. ನನ್ನ ಮುಂದೆ ಬಂದು ಬಗೆಹರ್ಸೋದ್ ಹೋಗ್ಯಾರ ಹುಡುಗ, ನನ್ನ ಮುಂದೆ ಬಂದು ಬಗೆಹರ್ಸೋದ್ ಹೋಗ್ಯಾರ. ಏ ಬೈರ.
ರೀ ಬಾರ, ರೀ ಬಾರ, ಮತ್ತೆ ಸ್ವಲ್ಪ ತೋರಿಸ್ತೀರೇನ?
ಆ ತೋರಿಸ್ಬೇಕು, ಏನು ತೋರಿಸ್ಬೇಕ?
ರೀ ಬಾಯರ, ಮತ್ತೆ ನಿಮ್ದು ಸ್ವಲ್ಪ ಪಟ್ಕನೆ ಎತ್ತಿ ತೋರಿಸ್ತೇನೆ ಏನನ್ನದ.
ಏನು ತೋರಿಸ್ಬೇಕಾ? ಏನ್ ತೋರಿಸ್ಬೇಕು?
ಗಾಬ್ರ ಆಗಬೇಡಲ್ಲೇ ಹುಡುಗಿ, ಗಾಬ್ರ ಆಗಬೇಡ. ನಾನೇನು ಅದನ್ನ ಇದನ್ನ ತೋರ್ಸಂದಿಲ್ಲ. ನಿಮ್ಮ ಅಡಿಬಿಟ್ಟು ನನ್ನ ಮಗ ಛತ್ರಪತಿ ಹೇಳು ಅಂದಲ್ಲ, ಗಾಡಿ ಚವಿಲೇ ಹುಡುಗಿ, ಗಾಡಿ ಚವಿ.
ಓ, ಗಾಡಿ ಚಾವಿ ತೋರ್ಸನ್ ನೀನ? ಚೀ ಕಳ್ಳ, ನಾ ಬ್ಯಾರೆ ತಿಳಿದಿದ್ದೆ. ಬರ್ರಿ ಬರ್ರಿ ತೋರಿಸ್ತೀನಿ ಬರ್ರಿ.
ನೀ ನೀ
ರಗಡ್ ಮಂದಿ ನೋಡ್ ಹೋಗ್ಯಾರ, ನೀನ್ ನೋಡ್ತೀನಂದ್ರ ನಾ ಯಾಕೆ ಒಲ್ಲೆ ಅನ್ಲಿ? ಬಾ ನಂದು ನೋಡಿ ಅಂತ ತೋರಿಸಿ ಕಳಿಸ್ತೀನಂತ.
ತೋರ್ಸ ಅಂದ್ರ ನಿನ್ನ ಬಹಳ ಜನ ಹೊಡೆದಾರ ಅಂದಂಗ ಆಯ್ತ.
ಏನ ನೀ ಹಂಗಲ್ಲ, ಗಾಡಿ ಓಡ್ಸಾಕ ರಗಡ್ ಮಂದಿ ಬರ್ತಾರ, ಹಿಂಗಾಗಿ ಎಲ್ಲರ ಕೈಯಾಗ ಚಾವಿ ಕೊಟ್ಟಿರ್ತೀವಿ. ಬಾ ನಿನಗೂ ಚಾವಿ ಕೊಡ್ತೀನಿ ನೋಡ್ಕೊಂಡು ಹೋಗಿ ಅಂತ.
ಅಂದ್ರ ನಿನ್ನ ಬಹಳ ಜನ ಹೊಡೆದಾರ ಅಂದಂಗ ಆಯ್ತು ಇಲ್ಲೇ ಹುಡುಗಿ.
ಹೊಡೆದ ಬಿಟ್ಟಾರ ನಂದು ಗಾಡಿ ಐತಿ, ನಮ್ದು ಐತಿ ಗಾಡಿ.
ಹೌದೌದು,
ಗಾಡಿ ನೀವು ಬ್ಯಾರೆ ಏನಾರು ತಿಳಿದಿರ ಮತ್ತ.
ಇಲ್ಲ ಇಲ್ಲ ಗಾಡಿ ಹೋಗಲು ಅವಸರ ಮಾಡಬೇಡ ಪೋರಿ, ಬಹಳ ಸುಂದರವಾಗಿರ್ತದೆ ನಿನ್ನ ಮಾರಿ. ಬಹು ದಿನದಿಂದ ಬಂದಿರಲೇ ಹುಡುಗಿ ನಮ್ಮ ಊರಿಗೆ, ನೀನು ನಾನು ಬಲವಾರಿಗೆ ಇಲ್ಲಿ ಕುಳಿತು ಮಂದಿ ಮೆಚ್ಚರ ನಮ್ಮಿಬ್ಬರ ಜೋಡಿ.
ಹಾ, ಕಣ್ಣಿಗೆ ಕಂಡಾಕ್ಷಣ ಮಣಕದ್ದ ಶೂರ, ನನಗಾಗಿ ಮಾಡಬೇಡ ನೀ ಅವಸರ ಚೂರ. ನನ್ನ ಪ್ರೀತಿ ಮಾಡಾಕ ಗಟ್ಟಿ ಐತಿಲೋ ನಿನ್ನ ಹುಡ್ದಾರ. ದೋಸ್ತ, ನಿನ್ನ ಹುಡ್ದಾರ ಗಟ್ಟಿ ಇದ್ರ ನೀನಾಗ್ತಿ ನನ್ನ ಸರದಾರ.
ಲೇ ಹುಡುಗಿ, ನನ್ನ ಹುಡ್ದಾರ ಗಟ್ಟಿ ಐತಿಲ್ಲ ಅಂತ ಕೇಳ್ಬೇಡ. ನಿನ್ನಂತ ಹುಡುಗಿಯರ 5 ಮಂದಿ ಉರ್ಲಕ್ಕಂದ್ರ ಅರೆದಲ್ಲ ಈ ಹುಡುಗನ್ ಸರ್ದಾರಂದ. ಕುಂತ ಮಂದಿ ಮೆಚ್ಚಂಗ ಲೇ ಹುಡುಗಿ ಒಂದು ಡ್ಯಾನ್ಸ್.
ನಾನ ಉರ್ಲಕ್ಕೊಂತೀನಿ ಜೀವನದಾಗ ಸಾಧ್ಯ ಇಲ್ಲ, ನಿಮ್ಮಂತ ಹುಡುಗರು ಉರ್ಲಾಕಿಸ್ ಕಳಿಸ್ತೀನಿ.
ಮತ್ ಗಟ್ಟಿ ಐತಿಲ್ಲ ಅಂದಿಲ್ಲ, ಅದಕ್ಕೆ ಕೇಳ್ದೆ.
ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ, ಹೇ ಸುಂದ್ರಿ ನೀ ಹಗುರಿಲ್ಲ, GH ಕ್ಯಾಂಪಿಗೆ ಹುಡುಗ ಬಲಿದಲ್ಲ, ಇಡೀ ನಾಡ ಕಳ್ಳ ನಿನ ಮ್ಯಾಲ.
ಯಾರಿಗೂ ಇಲ್ಲಲ್ಲ.
ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ, ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ, ಈ ಸುಂದ್ರಿ ನೀ ಹಗುರಿಲ್ಲ, GH ಕಂಬಿಗೆ ಬಲಿದೆಲ್ಲ, ಇಡೀ ನಾಡ ಕಳ್ಳ ನಿನ ಮ್ಯಾಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ, ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ.
ತಿರಿ ತಿರುಗಿ ಬಂದೆ ಊರೆಲ್ಲ, ನಿನಗಿಲ್ದ ಚೆಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈನಲ್ಲ, ನೀನಕ್ಕ ಹಿಕ್ಕರ ಹಲಗಲ್ಲ. ಮಾಡಿಕೊಂಡು ಬರತೀನಿ ಸ್ಟೈಲ, ಮಾಡಿಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಲೆ ಆತ ನನ್ನ ಕಾಲ. ನೀ ಬರದು ನೀ ಬರದು ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ. ಕಣ್ಣಾಗ ಐತಿ ನೀ ಮಚ್ಚಿ, ಹುಡುಗರು ನಂಗಳಿಗ್ಯಾಗ ಸೆಳತಿ, ನೀ ರೀಲ್ಸ ಮಾಡ್ತಿ ಬಳಗಿಚ್ಚಿ, ಕಣ್ಣಿನಾಗ ಕಾಣ್ತಿ ಬಾಳ ಚೇಷ್ಟಿ. ನೀ ಹೊಗೆಯ ನನ್ನ ಹೃದಯ ಬಿಚ್ಚಿ, ನೀ ಹೊಗೆಯ ನಿನ್ನ ಹೃದಯ ಬಿಚ್ಚಿ, ಬೀಳದಂಗ ಹಿಡಿತೆ ಕೈ ಚಾಚಿ. ನೀ ಬರದು ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ. ನಾ ಹುಡುಗ ಕಾಡ ಎಡಬಟ್ಟಿ, ಅಡಿ ಬಡಿಯ ಕಾಲಿಗಿಂಗ ಪಟ್ಟಿ, ಇರಬೇಕ ಹುಡುಗಿ ನೀ ಗಟ್ಟಿ, ನಾ ಕಾಗದ ಆಗಬೇಕ ಗಟ್ಟಿ. ಸಂತಾನ ಕೈಯ ನೀ ಕೊಟ್ಟಿ, ನೀ ಕಂಕ ಕೈಗ ಕೈ ಕೊಟ್ಟಿ, ನೀ ಬಂದ್ರೆ ಕಸಮಣಿಯ ಗಟ್ಟಿ.
ನೀ ಬರದು ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗೆ ಸೋಲಿಲ್ಲ. ಲಲ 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 ಲಲ.
ಬರ್ರಿ ಬರ್ರಿ, ನಂದು ತೋರಿಸ್ತೀನಿ ಬರ್ರಿ ಗಾಡಿ.
ಗಾಡ.
ಹುಡುಗ ಹವಾರಕತ್ತಾನು.